ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೆ F R S Poshan ಟ್ರ್ಯಾಕರಲ್ಲಿ F R S ಯಾವಾಗಲೂ ಪ್ರಾಬ್ಲಮ್ ಆಗ್ತಿದೆ. ಸೊ F R S ಮಾಡೋದು ತುಂಬ ಸುಲಭವಾಗಿರೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಬ್ಯಾ ಬೆನಿಫಿಷರಿಗೆ ಹೋಗಿ ಸಿಕ್ಸ್ ಟು ತ್ರೀ ಇಯರ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಒಂದು ಮಗುವಿನ ಒಂದು ಮಗುವಿನ ತಗೊಳ್ಳಿ, ಯಾವುದು T H R distribute ಮಾಡಿರಲ್ವೋ ಆ ಮಗುವಿನ ತಗೊಂಡು ಅದನ್ನು ಒಂದು ವಿಡಿಯೋ ಮಾಡ್ಕೊಳ್ಳಿ. ಪೋಷಕರದ್ದು ಒಂದು ವಿಡಿಯೋ ಮಾಡ್ಕೊಳ್ಳಿ. ವಿಡಿಯೋ ಮಾಡಿಕೊಂಡು ನಿಮ್ಮ ಮೊಬೈಲಿಗೆ ಕಳಿಸ್ಕೊಂಡು, ನಿಮ್ಮ ಮೊಬೈಲಿಂದ ಮತ್ತೊಂದು ಮೊಬೈಲಿಗೆ ಕಳಿಸ್ಕೊಂಡು, ನಿಮ್ಮ ಮನೇಲಿ ಯಾವ್ದಾರ್ತಕ್ಕಂಥ ಒಂದು ಮೊಬೈಲಿಗೆ ಕಳಿಸ್ಕೊಂಡು ಆ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ಈಗ ಏನು ಮಾಡಬೇಕು, ಆ ಮಗುವಿನ ಮೇಲೆ ನಾವು ಕ್ಲಿಕ್ ಮಾಡಿದಾಗ, ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ರೀಕ್ಯಾಪ್ಚರ್ ಫೇಸ್ ಅಂತ ಬರುತ್ತೆ. ರೈಟ್ ಸೈಡಲ್ಲಿ ಬ್ಲೂ ಮಾರ್ಕಲ್ಲಿ ಇರುತ್ತೆ, ಅದು ರೀಕ್ಯಾಪ್ಚರ್ ಫೇಸ್ ಅಂತ ಬರುತ್ತೆ. ಆಮೇಲೆ ಅದು ತೋರಿಸ್ತೀನಿ, ರೌಂಡ್ ಮಾರ್ಕ್ ಹಾಕಿರುತ್ತೆ. ಓಕೆ, ಸೊ ಇದು ರೀಕ್ಯಾಪ್ಚರ್ ಫೇಸ್. ರೀಕ್ಯಾಪ್ಚರ್ ಫೇಸಲ್ಲಿ ನಾವು ಕ್ಲಿಕ್ ಮಾಡಿದಾಗ ಅದು ಡೈರೆಕ್ಟಾಗಿ ಅದನ್ನು ನಾವು ಏನು ವಿಡಿಯೋ ಮಾಡ್ಕೊಂಡಿರ್ತೀವಿ ಅಲ್ವಾ, ಆ ವಿಡಿಯೋ ಅಂದಮೇಲೆ ನಮ್ಮ ಮೊಬೈಲ್ ಕ್ಯಾಮ್ರಾನ ಓಪನ್ ಮಾಡಿ, ಅದು ಅದು ಕ್ಯಾಮ್ರಾ ಓಪನ್ ಆಗಿರುತ್ತೆ, ರೀಕ್ಯಾಪ್ಚರ್ ಫೇಸ್ ಅಂದರೆ ಓಪನ್ ಆಗಿರುತ್ತೆ. ಮಾಡಿಕೊಂಡು ಆ ವಿಡಿಯೋನ ಕರೆಕ್ಟ್ ಡೈರೆಕ್ಷನಲ್ಲಿ ಇಟ್ಕೊಂಡ್ಬಿಟ್ರೆ ಬೇಗನೆ ಕರೆಕ್ಟಾಗಿ F R S ಆಗಿಬಿಡುತ್ತೆ. ಸೊ ನೋಡಿ, verifying photo with E K Y C database, please wait, retrying in six seconds. ಒಂದೇ ನಿಮಿಷದಲ್ಲಿ ಇದು F R S complete ಆಗುತ್ತೆ. ಸೊ ಏನಾಯಿತು, ಸೊ ಫೇಸ್ ವೆರಿಫಿಕೇಷನ್ ಸಕ್ಸಸ್ಫುಲ್ ತಂದಮೇಲೆ ನೀವು ಕ್ಲಿಕ್ ಕೊಡಿ. ಸೊ ಕ್ಲಿಕ್ ಕೊಟ್ಟಾದಮೇಲೆ ಏನಾಯಿತು, ನಾವು ಇಲ್ಲಿ ಇದನ್ನು ಮತ್ತೆ ಒಂದು ಸತಿ ನಾನು ತೋರಿಸ್ತಾ ಇದ್ದೀನಿ, ಅದು ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು, ಸ್ವಲ್ಪ ಮತ್ತೆ ಒಂದು ಸತಿ ತೋರಿಸ್ತಾ ಇದ್ದೀನಿ. ಸೊ ಅದು ಮುಗ್ದು ಹೋದಾದಮೇಲೆ ಮತ್ತೆ ತಿರುಗಿ ನಾವು ಎಲ್ಲಿಗೆ ಹೋಗಬೇಕು, ಡೈಲಿ ಟ್ರ್ಯಾಕಿಂಗ್ ಮೇಲೆ T H R distribution ಕೊಡ್ತೀವಲ್ವ, ಅದು ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ T H R ಮೇಲೆ ಯಾವ ಮಗುವಿನ ವೇ ಫೇಸ್ ವೆರಿಫಿಕೇಷನ್ ಮಾಡಿರ್ತೀವಿ ಅಲ್ವಾ, ಪೋಷಕರನ್ನ ವಿಡಿಯೋ ಮಾಡಿರ್ತೀವಲ್ವ, ಆ ಮಗುವಿನ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ಟ್ವೆಂಟಿ ಫೈವ್ ಡೇಸಿಗೆ ಕೊಡಿ, ಪ್ಲಸ್ ನಂಬರ್ ಆಫ್ ಪ್ಯಾಕೆಟಿಗೆ ಒಂದು ಅಂತ ಕೊಡಿ. ಆಮೇಲೆ ಡೈರೆಕ್ಟ್ ಪ್ರೊಸೀಡಿಗೆ ಕೊಡಬೇಕು ನೀವು, ಮತ್ತೆ ವೆರಿಫಿಕೇಷನ್ ಮೇಲೆ ಸೌಂಡ್ ಮೇಲೆ ಕ್ಲಿಕ್ ಮಾಡಬೇಡಿ, ಡೈರೆಕ್ಟ್ ಪ್ರೊಸೀಡ್ ಮೇಲೆ ಕೊಡಿ. T H R distributed successfully ಅಂತ ಕೊಡ್ತು. ಆ ಭಾಗದಲ್ಲಿ ಆ ಮಗುವಿನ ಕೊಟ್ಟಿರ್ತಕ್ಕಂಥ ಭಾಗದಲ್ಲಿ ಬ್ಲರ್ ಆಯಿತು, ಇನ್ನು ಒಂದು ಮಗು ಉಳೀತು, ಆಯಿತಾ. ಸೊ ಮತ್ತೆ ತಿರುಗಿ ನಾನು ಆ ಮಗುವಿನ ತಾಯಿಗೂ ತಕ್ಷಣ ನಾನು ಏನು ಮಾಡಿದೆ, ವಿಡಿಯೋನ ಕಳಿಸ್ಕೊಂಡು ಸೇಮ್ ಪ್ರೊಸೀಜರನ್ನು ಮಾಡಿದೆ. ಆದಷ್ಟು ನಾವು ನಾವು ವಿಡಿಯೋ ಮಾಡಬೇಕಾದ್ರೆ ಆ ಪೋಷಕರ ಹಿಂಭಾಗದಲ್ಲಿ ವೈಟ್ ಕಲರ್ ಇದ್ದರೆ ಆ ಬೇಗ ಆಗುತ್ತೆ. ಸೊ ನಾನೇನು ಮಾಡಿದೆ, ಆ ವಿಡಿಯೋನ ಮಾಡಿಬಿಟ್ಟು ಸೇಮ್ ಪ್ರೊಸೀಜರೇ ಮಾಡಿದೆ. ಅದನ್ನು ಅಷ್ಟೇ ಸೇಮ್ ಪ್ರೊಸೀಜರ್ ಏನು ಹೇಳಿದ್ನಲ್ಲ ಅದೇ ಪ್ರೊಸೀಜರಲ್ಲೇ ಮಾಡಿದೆ, ಅದು ಬೇಗ ಸಕ್ಸಸ್ ಆಯಿತು. ಸೊ ಏನಾಯಿತು, ಇದಿಷ್ಟು ಬೇಗ ಸಕ್ಸಸ್ ಆದಾಗ ನಮಗೆ ತುಂಬ ತೊಂದರೆ ಆಗೋದಿಲ್ಲ, ಬೇಗ ಬೇಗ ಆಗಿಬಿಡುತ್ತೆ. ಸೊ ಇದಿಷ್ಟು ಮುಗೀತು. ನಾನು ಏನು ವಿಡಿಯೋ ಮಾಡ್ಕೊಂಡಿದ್ದು ಎರಡು ತೋರಿಸಿದೆ. ಸೊ ಇನ್ನೊಂದು ಪೋಷಕರನ್ನು ನಾನು ಕೇಂದ್ರಕ್ಕೆ ಕರೆಸ್ಕೊಂಡು ಅವರನ್ನು ಡೈರೆಕ್ಟ್ ರೀಕ್ಯಾಪ್ಚರ್ ಫೇಸ್ ಮೇಲೆ ಮಾಡಿದೆ. ನಾನು ಡೈರೆಕ್ಟ್ T H R ಡಿಸ್ಟ್ರಿಬ್ಯೂಷನ್ಗೆ ಹೋಗಿಲ್ಲ, ಡೈರೆಕ್ಟ್ ರೀಕ್ಯಾಪ್ಚರ್ ಮಗುವಿನ ಪ್ರೊಫೈಲಿಗೆ ಹೋಗಿ ಅಲ್ಲಿ ರೀಕ್ಯಾಪ್ಚರ್ ಮಾಡಿಕೊಂಡು ಅವ್ರಿಗೂ ಅಷ್ಟೇ ರೀಕ್ಯಾಪ್ಚರ್ ಮಾಡಿಕೊಂಡು ಅಲ್ಲಿ ನಿಂತ್ಕೊಂಡು ಬಿಳಿ ಗೋಡೆಯನ್ನು ಆದಷ್ಟು ನಾನು ಇದು ಮಾಡಿಕೊಂಡು ತೆಗೆದೆ. ಇಲ್ಲೂ ಅಷ್ಟೇ ತುಂಬ ಬೇಗ ಆಗಿಬಿಡ್ತು. I blink straight face ಅಂತ ಇದೆ, ತುಂಬ ಬೇಗ ಆಯಿತು. ಬೇಗ ಅಂದರೆ ವಿತಿನ್ ಒನ್ ಮಿನಿಟಲ್ಲಿ ಇದು ಆಗಿಬಿಡುತ್ತೆ. ಸೊ ನಾವು ರೀಕ್ಯಾಪ್ಚರ್ ಮೇಲೆ ಮಾಡ್ಕೊಡಿ, ತುಂಬ ಬೇಗ ಆಗುತ್ತೆ. ನಿಮಗೆ ಯಾವುದೇ ರೀತಿಯಾಗಿ ತೊಂದರೆ ಆಗೋಲ್ಲ, ಅತಿ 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 ಸುಲಭವಾಗಿ ಆಗಿಬಿಡುತ್ತೆ. ಸೊ ಇದು ಅಷ್ಟೇ. ಇದಾದ ಮೇಲೆ ನಾವೇನು ಮಾಡ್ತೀವಿ, ಡೈರೆಕ್ಟು ನಾವಿದು ಇದು ಸಕ್ಸಸ್ ಆಯಿತು, ವಿತಿನ್ ಒನ್ ಸೆಕೆಂಡಲ್ಲಿ ಆಗೋಗ್ಬಿಡುತ್ತೆ. ಇದೂ ಕೆಳಗಡೆ ಇಲ್ಲಿ ಕೇಳುತ್ತೆ ವೆರಿಫೈ ಫೋಟೋ ಅಂತ ಕೊಡುತ್ತೆ. ವೆರಿಫೈ ಫೋಟೋ ಇದರಲ್ಲಿ ಮಾತ್ರ ವೆರಿಫೈ, ಎಲ್ಲಿ ನಾವು ಇದನ್ನು ಮಾಡಿದಾಗ ವಿಡಿಯೋ ಮಾಡ ಅಲ್ಲದೆ ಅಲ್ದಾಗ ಇಲ್ಲಿ ವೆರಿಫೈ ಕೇಳುತ್ತೆ. ವೆರಿಫೈ ಅಂತ ಕೊಟ್ಟಾಗ same verifying photo E K Y C database please ಅಂತ ಬಂತು. ಇದು ಸಕ್ಸಸ್ಫುಲ್ ಆಯಿತು. ಸೇಮ್ ಅದೇ ಥರ ಪ್ರೊಸೀಜರು ಡೈರೆಕ್ಟಾಗಿ ಟಿ ಎಚ್ ಆರ್ ಡಿಸ್ಟ್ರಿಬ್ಯೂಷನ್ಗೆ ಹೋಗಿ ಪ್ರೊಸೀಡ್ ಅಂತ ಕೊಡಿ, ಕ್ಲಿಕ್ ಆಗುತ್ತೆ. ಸೊ ಇದು ತುಂಬ ಉಪಯುಕ್ತ ಮಾಹಿತಿಯನ್ನು ನೀವು ಪಡ್ಕೊಂಡಿದ್ದೀರಾ ಅಂತ ಭಾವಿಸುತ್ತಾ ಎಫ್ ಆರ್ ಎಸನ್ನು ತುಂಬ ಸುಲಭ ರೀತಿಯಲ್ಲಿ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.